ಹಾಯ್, ನಮಸ್ಕಾರ ಸ್ನೇಹಿತರೆ, Info Hub three sixty degree Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ಅಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮತ್ತಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಸ್ನೇಹಿತರೆ, ಇವತ್ತು ನಾವು ಮಾತಾಡೋದು ರೈತರಿಗೆ ತುಂಬಾ ಉಪಯುಕ್ತವಾದ ಪಿಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ ಬಗ್ಗೆ. ಈ ಯೋಜನೆಯ ಸಂಪೂರ್ಣ ವಿವರ ಇಲ್ಲಿದೆ. ಯೋಜನೆ ಪರಿಚಯ. ಕೇಂದ್ರ ಸರ್ಕಾರದಿಂದ ಪ್ರಾರಂಭವಾಗಿರುವ ಪಿಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆಯು ರೈತರಿಗೆ ಆರ್ಥಿಕ ನೆರವು ನೀಡಲು ಒಂದು ದೊಡ್ಡ ಹೆಜ್ಜೆ. ಈ ಯೋಜನೆಯಡಿ ರೈತರು ಹೊಸ ಟ್ರ್ಯಾಕ್ಟರ್ ಖರೀದಿ ಮಾಡುವಾಗ ಸರ್ಕಾರದಿಂದ ಐವತ್ತು ಶೇಕಡಾವರೆಗೆ ಸಬ್ಸಿಡಿ ಪಡೆಯಬಹುದು. ಸಬ್ಸಿಡಿ ಮೊತ್ತವು ರಾಜ್ಯದಿಂದ ರಾಜ್ಯಕ್ಕೆ ಬದಲಾದರೂ ಸರಾಸರಿ ಮೂವತ್ತು ಶೇಕಡಾರಿಂದ ಐವತ್ತು ಶೇಕಡಾವರೆಗೆ ಸಿಗುತ್ತದೆ. ಯೋಜನೆಯ ಮುಖ್ಯ ಉದ್ದೇಶ ಆರ್ಥಿಕವಾಗಿ ದುರ್ಬಲ ರೈತರಿಗೆ ಬೆಂಬಲ ನೀಡಿ ಅವರ ಕೃಷಿ ಉತ್ಪಾದನೆ ಹೆಚ್ಚಿಸುವುದು. ಟ್ರ್ಯಾಕ್ಟರ್ ಬ್ರ್ಯಾಂಡ್ಗಳಲ್ಲಿ ಮಹೇಂದ್ರ, ಸ್ವರಾಜ್, ಜಾನ್ ಡೀರ್, ಟಾಫೆ, ಸೋನಾಲಿಕಾ ಮುಂತಾದ ಪ್ರಸಿದ್ಧ ಬ್ರ್ಯಾಂಡ್ಗಳನ್ನು ಆಯ್ಕೆ ಮಾಡಬಹುದು. ಉಳಿದ ಮೊತ್ತವನ್ನು ಕಡಿಮೆ ಬಡ್ಡಿದರದಲ್ಲಿ ಬ್ಯಾಂಕ್ ಸಾಲದ ಮೂಲಕ ಪೂರೈಸಬಹುದು. ಅರ್ಹತೆ ವಿವರ. ಈ ಯೋಜನೆಗೆ ಅರ್ಹರಾಗಲು ಈ ಕೆಳಗಿನ ಮಾನದಂಡಗಳನ್ನು ಪೂರೈಸಬೇಕು. ಒಂದು, ಭಾರತೀಯ ನಾಗರಿಕರು ಆಗಿರಬೇಕು. ಎರಡು, ಹದಿನೆಂಟರಿಂದ ಅರವತ್ತು ವರ್ಷ ವಯಸ್ಸಿನೊಳಗೆ ಇರಬೇಕು. ಮೂರು, ಕೃಷಿ ಭೂಮಿ ನಿಮ್ಮ ಹೆಸರಲ್ಲಿ ಇರಬೇಕು. ನಾಲ್ಕು, ಕಳೆದ ಏಳು ವರ್ಷಗಳಲ್ಲಿ ನೀವು ಯಾವುದೇ ಟ್ರ್ಯಾಕ್ಟರ್ ಯೋಜನೆಗೆ ಅರ್ಜಿ ಹಾಕಿರಬಾರದು. ಐದು, ಪಿಎಂ ಕಿಸಾನ್ ಯೋಜನೆಯಲ್ಲಿ ನೋಂದಣಿ ಆಗಿರುವವರು ನೇರವಾಗಿ ಅರ್ಜಿ ಹಾಕಬಹುದು. ನಿಮ್ಮ ಪಿಎಂ ಕಿಸಾನ್ ಐಡಿ ಆಕ್ಟಿವ್ ಇರಬೇಕು. ಆದ್ಯತೆ: ಸಣ್ಣ ಮತ್ತು ಮಧ್ಯಮ ರೈತರು ಹಾಗೂ ಮಹಿಳಾ ರೈತರಿಗೆ ಈ ಯೋಜನೆಯಲ್ಲಿ ಮುಖ್ಯ ಆದ್ಯತೆ ದೊರೆಯುತ್ತದೆ. ಮಹಿಳಾ ರೈತರಿಗೆ ವಿಶೇಷವಾಗಿ ನಲವತ್ತು ಶೇಕಡಾರಿಂದ ಐವತ್ತು ಶೇಕಡಾವರೆಗೆ ಸಬ್ಸಿಡಿ ಸಿಗುತ್ತದೆ. ಅರ್ಜಿಗೆ ಬೇಕಾಗುವ ಅಗತ್ಯ ದಾಖಲೆಗಳು. ಅರ್ಜಿ ಸಲ್ಲಿಸಲು ಈ ಕೆಳಗಿನ ದಾಖಲೆಗಳು ಅಗತ್ಯವಿದೆ. ಆಧಾರ್ ಕಾರ್ಡ್, ಭೂಮಿ ದಾಖಲೆ, ಆರ್ಟಿಸಿ ಅಥವಾ ಪಹಣಿ, passport size photo, PAN card, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, ಕಿಸಾನ್ ಐಡಿ, ಆಧಾರ್ ಲಿಂಕ್ ಮಾಡಿರುವ ಮೊಬೈಲ್ ನಂಬರ್. ಸಬ್ಸಿಡಿ ಪ್ರಮಾಣ. ಯೋಜನೆಯಡಿ ವರ್ಗವಾರು ಸಬ್ಸಿಡಿ ಪ್ರಮಾಣ. ಸಾಮಾನ್ಯ ವರ್ಗದ ರೈತರು ಇಪ್ಪತ್ತು ಶೇಕಡಾರಿಂದ ಮೂವತ್ತು ಶೇಕಡಾ ಸಬ್ಸಿಡಿ, ಎಸ್ಸಿ ಎಸ್ಟಿ ರೈತರು ನಲವತ್ತು ಶೇಕಡಾರಿಂದ ಐವತ್ತು ಶೇಕಡಾ ಸಬ್ಸಿಡಿ, ಮಹಿಳಾ ರೈತರು ವಿಶೇಷ ಸಬ್ಸಿಡಿ ಐವತ್ತು ಶೇಕಡಾವರೆಗೆ, ಉತ್ತರ ಪೂರ್ವ ರಾಜ್ಯಗಳ ರೈತರು ಐವತ್ತು ಶೇಕಡಾವರೆಗೆ ಸರ್ಕಾರದಿಂದ ನೆರವು. ಈ ಸಬ್ಸಿಡಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗುತ್ತದೆ. ಅರ್ಜಿ ಪ್ರಕ್ರಿಯೆ. ಈ ಎಲ್ಲಾ ದಾಖಲೆಗಳು ಸಿದ್ಧವಾಗಿದ್ದರೆ ನೀವು ನೇರವಾಗಿ ಸಿಎಸ್ಸಿ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸಬಹುದು ಅಥವಾ ನಿಮ್ಮ ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ ವಿವರಗಳನ್ನು ಪರಿಶೀಲಿಸಬಹುದು. ಪಿಎಂ ಕಿಸಾನ್ ಟ್ರ್ಯಾಕ್ಟರ್ ಯೋಜನೆ ಆರ್ಥಿಕವಾಗಿ ದುರ್ಬಲ ರೈತರಿಗೆ ಹೊಸ ಟ್ರ್ಯಾಕ್ಟರ್ ಪಡೆದು ತಮ್ಮ ಕೃಷಿ ಕೆಲಸ ಸುಲಭವಾಗಿ ಮಾಡಿಕೊಳ್ಳಲು ಒಂದು ಅದ್ಭುತ ಅವಕಾಶವಾಗಿದೆ. ಮೂಲ ವಿಡಿಯೋದಲ್ಲಿ ಸೂಚಿಸಿದಂತೆ ಇಂತಹ ಉಪಯುಕ್ತ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿಯಲು ನಮ್ಮ Info Hub three sixty degree Kannada YouTube channel subscribe ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.